Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸಾಹಿತ್ಯ ಅವರು ರೂಮ್ ಅಲ್ಲಿ ಒಬ್ಬರೇ ಕುತ್ಕೊಂಡು ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಆಗ ಕರ್ಣ ಅವರು ಅಲ್ಲಿಗೆ ಬಂದು ಸಾಹಿತ್ಯ ಅವ್ರನ್ನ ಎದುರಿಸ್ತಾರೆ. ಆಗ ಇಲ್ಲಿ ಸಾಹಿತ್ಯ ಅವರು ಕರ್ಣ ಅವರ ಎದುರಿಸಿರೋದಕ್ಕೆ ಎದುರ್ಕೊಬಿಡ್ತಾರೆ. ಇಲ್ಲಿ ಕರ್ಣ ಅವರು ಸಾಹಿತ್ಯ ಪಕ್ಕ ಕುತ್ಕೊಂಡು, ಏನ್ರಿ ಅಷ್ಟೊಂದು ಡೀಪ್ ಆಗಿ ಯೋಚನೆ ಮಾಡ್ತಿದ್ದೀರಲ್ಲ, ಯಾರಾದ್ರೂ ಬಂದು ಪ್ರಪಂಚ ಪ್ರಳಯ ಆಗೋದ್ರ ಬಗ್ಗೆ ಏನಾದ್ರೂ ಹೇಳ್ಬಿಟ್ಟು ಹೋದ್ರೇನ್ರಿ, ಅದಕ್ಕೆ ಇಷ್ಟೊಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದೀರಾ ಅಂತ ಇಲ್ಲಿ ಕರ್ಣ ಕೇಳ್ತಾರೆ. ಪ್ರಪಂಚ ಪ್ರಳಯ ಆಗೋದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಕರ್ಣ, ಆದ್ರೆ ನೀವು ನನ್ ಬದುಕಲ್ಲಿ ಬಂದಿಲ್ಲ ಅಂತ ಅಂದ್ರೆ ಎಂತ ದೊಡ್ಡ ಪ್ರಳಯ ಆಗ್ತಿತ್ತು ಕರ್ಣ, ಗೊತ್ತಿಲ್ಲ ಕರ್ಣ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ನಾನೇನು ಮಾಡಿಲ್ಲ ಸಾಹಿತ್ಯ, ನಾನೇನು ಮಾಡಿಲ್ಲ ಸಾಹಿತ್ಯ, ನಿಮ್ಮ ಒಳ್ಳೆತನ ನಿಮ್ಮನ್ನ ಕಾಪಾಡಿದೆ ಅಷ್ಟೇ ಅಂತ ಕರ್ಣ ಹೇಳ್ತಾರೆ. ನನ್ನನ್ ಕಾಪಾಡಿದ್ದು ನಿಮ್ಮ ಒಳ್ಳೆತನ ಕರ್ಣ. ಅವತ್ತು ನೀವು ಬಂದು ನನ್ ಮದ್ವೆ ನಿಲ್ಸಿದಾಗ ನಿಮ್ಮಷ್ಟು ಈ ಜಗತ್ತಲ್ಲಿ ಕೆಟ್ಟ ಮನುಷ್ಯ ಯಾರು ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಎಷ್ಟೊಂದ್ಸಲ ನಿಮ್ಮನ್ನ ನೋಡಿ ಅಸಹ್ಯ ಪಟ್ಕೊಂಡಿದ್ದೆ, ಆದ್ರೆ ಇವತ್ ಮಾತ್ರ ನಿಮ್ಮಂತ ಒಳ್ಳೆಯವರು ಈ ಜಗತ್ತಲ್ಲಿ ಇದಾರ ಅಂತ ಖುಷಿ ಪಡ್ತಾ ಇದೀನಿ. ಕೆಲವೊಂದ್ಸಲ ನಮ್ ಬದುಕಲ್ಲಿ ನಡೆಯೋ ಆಕ್ಸಿಡೆಂಟ್ಗಳು ಅದು ಕೆಲವೊಂದು ಒಳ್ಳೆ ದಾರಿಲಿ ನಡೆಸುತ್ತೆ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಿರ್ಬೇಕಾದ್ರೆ ಕರ್ಣ ಅವ್ರು ಮಾತ್ರ ಹೋಗಿ ಟೆಡಿ ಬೇರ್ನ ಎತ್ಕೊ ಬರ್ತೀರಾ ಇರ್ತಾರೆ ಮೆತ್ತಿಗೆ. ಸಾಹಿತ್ಯ ಅವ್ರು ಗೊತ್ತಾಗ್ತಿರೋ ತರ ಅದು ನನ್ ಬದುಕಲ್ಲಿ ಆಗಿದೆ ಕರ್ಣ, ನಿಮ್ಗೆ ಏನ್ ಕೊಟ್ಟರು ಕಡಿಮೆನೆ ಕರ್ಣ ಅಂತ ಇಲ್ಲಿ ಸಾಹಿತ್ಯ ಹೇಳ್ಬೇಕಾದ್ರೆ, ನೀವು ನಂಗೆ ಏನ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಸಾಹಿತ್ಯ ಅಂತ ಹೇಳಿ ಟೆಡಿ ಬೇರ್ನ ಮಂಚದ ಮೇಲೆ ಮಲಗಿಸಿ ನಿದ್ದೆ ಮಾಡ್ಬೇಕಾದ್ರೆ ನನ್ಗಂತೂ ಕಾಟ ಅಂತೂ ಕೊಡ್ಬೇಡಿ ಅಂತ ಇಲ್ಲಿ ಕರ್ಣ ಹೇಳ್ಬೇಕಾದ್ರೆ ಟೆಡಿ ಬೇರ್ ನೋಡ್ತಾ ಕರ್ಣ ನೋಡ್ತಾ ಏನು ಕಾಟನ, ಏನ್ ಮಾಡ್ತಿದ್ದೀರಾ ಕರ್ಣ ನೀವು ಅಂತ ಸಾಹಿತ್ಯ ಕೇಳಿದಾಗ ಮುನ್ನೆಚ್ಚರಿಕೆ ಅಂತ ಹೇಳ್ತಾರೆ ಸಾಹಿತ್ಯ ಅಂತ ಕರ್ಣ ಹೇಳ್ತಾರೆ. ನಿಮ್ ಮಾತಿನ ಅರ್ಥ ಏನು ಕರ್ಣ ಅಂತ ಸಾಹಿತ್ಯ ಕೇಳ್ತಾರೆ. ಇನ್ನೇನ್ರಿ ಮುಂದೆ ಬರೋ ಅಪಾಯ ಅಲ್ಲ ಅದು, ಪ್ರಾಣಾಪಾಯದಿಂದ ತಪ್ಪಿಸ್ಕೊಳ್ಳಕ್ಕೆ ನಾನು ಉಪಾಯ ಮಾಡ್ತಿದ್ದೀನಿ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಹಾಗಾದ್ರೆ ನಾನು ನಿಮ್ಗೆ ಅಷ್ಟೊಂದು ಹಿಂಸೆ ಕೊಡ್ತಿದ್ದೀನ ಅಂತ ಇಲ್ಲಿ ಸಾಹಿತ್ಯ ಕೇಳಿದಾಗ, ಅಯ್ಯೋ ಏನ್ರಿ ಬರೀ ಹಿಂಸೆನಾ, ನೀವು ಕೊಡೋ ಕಾಟಕ್ಕೆ ಹಿಂಸೆ ಅನ್ನೋ ಪದ ತುಂಬಾ ಸಣ್ಣದು ಸಾಹಿತ್ಯ. ಚಿತ್ರ ಹಿಂಸೆ, ಪರಮ ಹಿಂಸೆ, ಘೋರ ಹಿಂಸೆ, ಕ್ರೂರ ಹಿಂಸೆ ಇದನ್ನೆಲ್ಲ ಸೇರಿಸಿ ಹೇಳ್ಬೇಕು ಸಾಹಿತ್ಯ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಎಷ್ಟ್ ಮಾತಾಡ್ತೀರಾ ಕರ್ಣ, ಏನೋ ನಿದ್ದೆ ನೀವು ಒಂದೆರಡು ಮಾತಾಡಿರ್ಬೋದು, ಅದು ನಿಮ್ಗೆ ಚಿತ್ರ ಹಿಂಸೆನ ಏನೋ ಮಗಳು ಬದಲಾಯಿಸ್ಬೇಕಾದ್ರೆ ಅಲ್ಲೋ ಇಲ್ಲೋ ಕೈ ಟಚ್ ಆಗಿರ್ಬೋದು ಅಷ್ಟೇ. ಇಲ್ಲಿ ಸಾಹಿತ್ಯ ಹೇಳ್ಬೇಕಾದ್ರೆ ಏನ್ ಹೇಳಿದ್ರಿ ನೀವು, ಬರೀ ಟಚ್, ನೀವು ಹೊಡೆಯೋ ಸ್ಟೈಲ್ ನನ್ ಪೆಡಲ್ ತರ ರೌಂಡ್ ಹೊಡಿತಿರ್ತೀನಿ ಸಾಹಿತ್ಯ, ಅದು ಬರೀ ಟಚ್ ಅಂತ ಇಲ್ಲಿ ಸಾಹಿತ್ಯಂಗೆ ಕರ್ಣ ಅವ್ರು ಹೇಳ್ಬೇಕಾದ್ರೆ ಸಾಹಿತ್ಯ ಅವರು ಹೇಳ್ತಾರೆ Karna this is too much ಅಂತ ಹೇಳ್ತಾರೆ. ಟೂ ಮಚ್ ಅಲ್ಲ ಫೋರ್ ಮಚ್ ಇದು, ನೆಮ್ಮದಿಯಾಗಿ ಮಲ್ಕೋತಿದ್ದವ್ ನಾನು ನಿಮ್ ಪಕ್ಕ ಮಲಗ್ದಾಗಿಂದ ಅಯ್ಯೋ ರಾತ್ರಿ ಎಲ್ಲ ಗಡ ಗಡ ಅಂತ ನಡಕ್ತಿರ್ತೀನಿ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಅಂತ ಕರ್ಣ ಹೇಳ್ಬೇಕಾದ್ರೆ ಈ ಪ್ರಾಬ್ಲಮ್ ಏನು ನಿಮ್ಗೆ ಹುಡ್ಕೊಂಡ್ ಬಂದಿರ್ಲಿಲ್ಲ, ನೀವೇ ಪ್ರಾಬ್ಲಮ್ ನ ಹುಡ್ಕೊಂಡು ಹೋಗಿದ್ದು ಕರ್ಣ, ನೀವೇ ಕರ್ಕೊಂಡ್ ಬಂದಿದಲ್ವಾ ಅಂತ ಸಾಹಿತ್ಯ ಹೇಳ್ಬೇಕಾದ್ರೆ ಅಯ್ಯೋ ಈ ನಡು ರಾತ್ರಿ ನಿಮ್ಮ ವಿಶೇಷತೆ ಗೊತ್ತಿದ್ರೆ ಕರ್ಕೊಂಡೇ ಬರ್ತಿರ್ಲಿಲ್ಲ, ನಿಮ್ಮ ಹತ್ರನೂ ಸುಳಿತಿರ್ಲಿಲ್ಲ ಅಂತ ಕರ್ಣ ಹೇಳ್ತಾರೆ. ಹಾಗಾದ್ರೆ ಈಗ್ಲೂ ಬರ್ಬೇಡಿ, ಹೋಗಿ ಆಚೆ ಮಲ್ಕೊಳ್ಳಿ, ಯಾರ್ ಬೇಡ ಅಂದಿದ್ದು ಅಂತ ಸಾಹಿತ್ಯ ಹೇಳಿದಾಗ, ಅಲ್ಲ ಕಣ್ರಿ ಇದ್ ನನ್ ಮನೆ ನನ್ ರೂಮ್, ನಾನ್ ಮಲ್ಕೊಳ್ಳಿ ಎಲ್ರಿ ಮಲ್ಕೊಳ್ಳಿ ಅಂತ ಕೇಳಿದ್ರೆ ನಿಮ್ಗೆ ಎಷ್ಟು ಅಧಿಕಾರ ಇದೆಯೋ ನಂಗೆ ಈ ಮನೆ ಮೇಲೆ ಅಷ್ಟೇ ಅಧಿಕಾರ ಇದೆ ಅಂತ ಸಾಹಿತ್ಯ ಹೇಳ್ತಾರೆ. ಅದ್ ಹೇಗ್ರಿ ನಿಮ್ಗೆ ಅಧಿಕಾರ ಇದೆ ಅಂತ ಇಲ್ಲಿ ಕರ್ಣ ಹೇಳ್ಬೇಕಾದ್ರೆ ಯಾಕೆಂದ್ರೆ ನಾನು ನಿಮ್ಮ ಅಂತ ಇಲ್ಲಿ ಸಾಹಿತ್ಯ ಹೇಳಕ್ ಬರ್ತಾರೆ. ಯಾಕ್ರೆ ನಿಲ್ಸ್ಬಿಟ್ರೆ ಏನೋ ಕಂಪ್ಲೀಟ್ ಮಾಡಿಲ್ವಲ್ಲ ಹೇಳಿ, ಯಾಕೆಂದ್ರೆ ನೀವು ನನ್ನ ಅಂತ ಇಲ್ಲಿ ಕರ್ಣ ಅವರು ರೇಗಿಸ್ತಿರ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಅವರು ಏನು ಮಾತಾಡದೆ ಹೋಗಿ ಕರ್ಣ ಅಂದ್ರೆ ಕರ್ಣ ಹಾಗೂ ಟೆಡಿ ಬೇರ್ ಮಧ್ಯೆ ಮಲ್ಕೋತಾರೆ. ಕರ್ಣ ಹಾಗೂ ಸಾಹಿತ್ಯ ಮಧ್ಯೆ ಟೆಡಿ ಬೇರ್ ಇರುತ್ತೆ. ನಾಳೆ ಬೆಳಗ್ಗೆ ಆದ್ಮೇಲೆ ಸಾಹಿತ್ಯ ಅವರು ತುಳಸಿ ಕಟ್ಟೆಗೆ ಹೋಗಿ ಪೂಜೆ ಮಾಡಿ ಪ್ರದಕ್ಷಿಣೆ ಆಗ್ತಿರನ್ನ ಇಲ್ಲಿ ಕರ್ಣನ್ ತಂದೆ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ಈ ಸಾಹಿತ್ಯ ಅವ್ರು ಬಂದು ಗುಡ್ ಮಾರ್ನಿಂಗ್ ಮಾವ ಅಂತ ಕರ್ಣನ್ ತಂದೆ ಹೇಳಿದಾಗ, ಸಾಹಿತ್ಯ ನಿನ್ನ ಮೊದಲಿನ ತರ ನೋಡಿ ತುಂಬಾನೇ ಖುಷಿ ಆಗ್ತಿದ್ಯಮ್ಮ ನಂಗೆ, ಎಲ್ಲಿ ನೀನು ಶಾಶ್ವತವಾಗಿ ಈ ಮನೆಯಿಂದ ದೂರ ಆಗ್ಬಿಡ್ತೀಯ ಅಂತ ನಂಗೆ ಭಯ ಆಗ್ತಿತ್ತು ಸಾಹಿತ್ಯ ಅಂತ ಇಲ್ಲಿ ಕರ್ಣನ್ ತಂದೆ ಹಾಗೂ ಸಾಹಿತ್ಯ ಅವ್ರು ಮಾತಾಡ್ತಿರೋದನ್ನ ವನಜ ಅವರು ದೂರದಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಇದು ನನ್ ಮನೆ ಮಾವ, ನಾನ್ ಹೇಗೆ ನನ್ ಮನೆ ಬಿಟ್ಟು ಹೋಗ್ಲಿ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ನಿಜ ಸಾಹಿತ್ಯ, ನೀನಿದ್ರೆ ಮಾತ್ರ ಇದ್ರೆ ಮಾತ್ರ ಈ ಮನೇಲಿ ಸುಖ ಶಾಂತಿ ಎಲ್ಲ ಇರುತ್ತೆ ಸಾಹಿತ್ಯ ಅಂತ ಇಲ್ಲಿ ಕರ್ಣನ್ ತಂದೆ ಸಾಹಿತ್ಯ ಅವ್ರಿಗೆ ಹೇಳ್ತಿರ್ತಾರೆ. ನೀನ್ ಮಾತ್ರ ನಮ್ಮ ಮನೆಗೆ ನೆಮ್ಮದಿ ಕೊಡಕ್ಕಾಗದು ಅಂತ ಇಲ್ಲಿ ಕರ್ಣನ್ ತಂದೆ ಹೇಳ್ತಾ ಇದ್ರೆ, ತೋ ಈ ಸಾಹಿತ್ಯ ಅನ್ನೋ ನಾಟಕನ ಯಾರಾದ್ರೂ ನಂಬಿಡ್ತಾರೆ, ಅಷ್ಟು ಚೆನ್ನಾಗಿ ನಾಟಕ ಆಡ್ತಾಳೆ ಇವಳು, ಈ ಮನೆ ನೆಮ್ಮದಿ ತುಂಬಾಕಲ್ಲ, ಈ ಮನೆ ಸರ್ವನಾಶ ಮಾಡಕ್ಕೆ ಬಂದಿದ್ದಾಳೆ ಇವಳು ಅಂತ ವನಜ ಮನಸ್ಸಲ್ಲಿ ಬೈಕೋತಿರ್ತಾರೆ. ಇಲ್ಲಿ ಕರ್ಣನ್ ತಂದೆ ಫೋನ್ ಬಂದು ಒಂದ್ ನಿಮಿಷ ಸಾಹಿತ್ಯ ಅಂತ ಆಚೆ ಹೋಗ್ತಾರೆ. ಆ ಕಡೆ ಸಾಹಿತ್ಯ ಅವ್ರಿಗೂ ಫೋನ್ ಬರುತ್ತೆ. ಫೋನ್ ಮಾಡಿರೋರು ರಾಧಾ ಮಿಸ್ ಆಗಿರ್ತಾರೆ. ಹಲೋ ರಾಧಾ ಮೇಡಮ್ ಅಂತ ಈ ಕಡೆ ಸಾಹಿತ್ಯ ಹೇಳ್ದಾಗ, ಹೇಗಿದ್ಯಮ್ಮ, ಅಲ್ಲೆಲ್ಲ ಸರಿ ಇದೆ ಅಲ್ವಾ ಅಂತ ರಾಧಾ ಮಿಸ್ ಕೇಳ್ತಾರೆ. ಇಲ್ಲಿ ಮೊದ್ಲಿಂದಾನು ಎಲ್ಲ ಸರಿಯಾಗೇ ಇತ್ತು ಮೇಡಮ್, ಆದ್ರೆ ನಾನ್ ನೋಡೋ ರೀತಿ ಮಾತ್ರ ತಪ್ಪಿತ್ತು ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಈಗ ನಂಗೆ ಎಲ್ಲ ಗೊತ್ತಾಗಿದೆ ಮೇಡಮ್, ಒಬ್ಬ ಮನುಷ್ಯನ ಅವನ್ ಮಾತಿಂದಾಗ್ಲಿ ಅವ್ನ ನಡವಳಿಕೆಯಿಂದಾಗ್ಲಿ ನಡ್ಕೊಳ್ಳೋ ರೀತಿಯಿಂದ ಜಡ್ಜ್ ಮಾಡೋದು ಎಷ್ಟು ತಪ್ಪು ಅಂತ ನನ್ಗೆ ಇವಾಗ ಗೊತ್ತಾಗ್ತಿದೆ ಮೇಡಮ್ ಅಂತ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾರೆ. ನಿನ್ ಮಾತಿನ ಅರ್ಥ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ. ಕರ್ಣ ಅವರು ಒಬ್ಬ ಕೋಪಿಷ್ಟ ಅನ್ಕೊಂಡಿದ್ದೆ ಮೇಡಮ್, ಅವ್ರು ಅಷ್ಟು ಒಳ್ಳೆಯವರು ಯಾರು ಇಲ್ಲ, ಒಂದ್ ಸ್ವಲ್ಪ ಕೋಪ ಮಾಡ್ಕೋತಾರೆ ಅನ್ನೋದ್ ಬಿಟ್ರೆ ಅವರು ಅಪ್ರಂಜಿ ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಬರೀ ಕರ್ಣನ್ ಮಾತ್ರ ಅಲ್ಲ, ನಿನ್ನನ್ನು ನೀನು ಕಾಳಜಿಯಿಂದ ನೋಡ್ಕೋಬೇಕಮ್ಮ, ನಿನ್ಗೆ ಆಮೇಲೆ ಕಾಣಿಸ್ತಿರೋ ತರ ಎಲ್ಲ ನಿಜ ಅಲ್ಲ, ಯಾವಾಗ ಎಲ್ಲಿಂದ ಅಪಾಯ ಬರುತ್ತೆ ಅಂತ ಹೇಳಕ್ಕಾಗಲ್ಲ ಸಾಹಿತ್ಯ, ನೀನು ಹುಷಾರಾಗಿರಮ್ಮ ಅಂತ ಇಲ್ಲಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಾರೆ. ಏನ್ ಅಪಾಯ ಮೇಡಮ್, ಯಾರಿಂದ ಅಪಾಯ ಅಂತ ಇಲ್ಲಿ ಸಾಹಿತ್ಯ ಕೇಳ್ ಕೇಳ್ತಾರೆ. ಏನಿಲ್ಲಮ್ಮ, ಅಪಾಯ ಬರ್ಬೋದು ಅಂತ ಹೇಳ್ತಿದೆ ಅಷ್ಟೇ, ನೀವಿಬ್ರು ಹುಷಾರಾಗಿರಮ್ಮ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ದಾಗ, ಅಲ್ಲ ಮೇಡಮ್ ನೀವೇನೋ ನನ್ನಿಂದ ಮುಚ್ಚಿಡ್ತಿದ್ದೀರಾ ಅಂತ ನಂಗೆ ಅನಿಸ್ತಾ ಇದೆ ಅಂತ ಸಾಹಿತ್ಯ ಕೇಳ್ಬೇಕಾದ್ರೆ, ಹಾಗೇನಿಲ್ಲಮ್ಮ, ನಂಗೊಂದ್ ಸ್ವಲ್ಪ ಕೆಲ್ಸ ಇದೆಯಮ್ಮ, ನಾನ್ ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಇಲ್ಲಿ ರಾಧಾ ಮಿಸ್ ಕಾಲ್ ಕಟ್ ಮಾಡ್ಬಿಡ್ತಾರೆ. ಇಲ್ಲಿ ಸಾಹಿತ್ಯ ಅವ್ರು ಮಾತ್ರ ರಾಧಾ ಮಿಸ್ ಯಾಕೆ ಕಾಲ್ ಕಟ್ ಮಾಡ್ಬಿಟ್ರು, ಯಾಕೆ ಆ ರೀತಿ ಹೇಳಿದ್ರು, ಯಾಕೆ ಮಾತನ್ನ ಅರ್ಧದಿಂದ ನಿಲ್ಸ್ಬಿಟ್ರು, ಈ ಮನೇಲಿ ನನ್ಗೆ ಯಾರಿಂದ ಅಪಾಯ ಇದೆ, ರಾಧಾ ಮೇಡಮ್ಗೆ ಏನೋ ಗೊತ್ತಿದೆ, ಅವರು ನನ್ನಿಂದ ಸತ್ಯ ಮುಚ್ಚಿರ್ತಿದ್ದಾರೆ, ನಾನ್ ಸಾಧ್ಯವಾದಷ್ಟು ಬೇಗ ಅದನ್ನ ತಿಳ್ಕೊಬೇಕು ಅಂತ ಇಲ್ಲಿ ಸಾಹಿತ್ಯ ಮನ್ಸಲ್ಲಿ ಅನ್ಕೋತಿರ್ತಾರೆ. ಫೋನ್ ಮಾಡಿದ್ರೆ ಅವಾಯ್ಡ್ ಮಾಡ್ತಾರೆ, ನೇರವಾಗಿ ಹೋಗಿ ಮಾತಾಡ್ತೀನಿ ಅಂತ ಇಲ್ಲಿ ಸಾಹಿತ್ಯ ಅನ್ಕೋತಾರೆ. ಇಲ್ಲಿ ಕರ್ಣ, ಭರತ್ ಹಾಗೂ ಅದು ಮಾತಾಡ್ತಿರ್ತಾರೆ. ಹೇಗಿದ್ರು ದುಡ್ಡು ನಿನ್ ಲವ್ ಸ್ಟೋರಿ ಯಾವ್ದು ಅಡೆತಡೆ ಇಲ್ಲ, ಟೋಲ್ ಅಂತೂ ಇಲ್ವೇ ಇಲ್ಲ, ಇದೇ ಮೋಡಲ್ ಯಾಕೆ ನೀವಿಬ್ರು ಹನಿಮೂನ್ಗೆ ಹೋಗ್ ಬರ್ಬಾರ್ದು ಅಂತ ಇಲ್ಲಿ ಅದು ಹೇಳ್ತಾರೆ. ಏನದು ಹೇಳ್ಬಿಟ್ಟೆ ಸೋ ಕ್ಯೂಟ್, ಆದ್ರೆ ನಾನು ಸಾಹಿತ್ಯ ಹನಿಮೂನ್ಗೆ ಹೋಗೋಷ್ಟು ಕ್ಲೋಸ್ ಇಲ್ಲ ಕಣೋ ಅಂತ ಕರ್ಣ ಹೇಳಿದಾಗ ಭರತ್ ಅವ್ರು ಹೇಳ್ತಾರೆ, ಏನನ್ನ ಹೇಳ್ತಿದ್ಯಾ ನೀವು, ಅದಕ್ಕೆ ಎಷ್ಟು ವರ್ಷದಿಂದ ನೀವು ಅದಕ್ಕೆ ಲವ್ ಮಾಡ್ತಿದ್ರಲ್ಲ ಅಂತ ಭರತ್ ಹೇಳಿದಾಗ, ಹೌದು ಭರತ್, ನಾನು ಸಾಹಿತ್ಯನ ಯಾವಾಗಿಂದ ಲವ್ ಮಾಡ್ತಿದೀನಿ, ಆದ್ರೆ ಅವರು ನನ್ನನ್ನ ಲವ್ ಮಾಡ್ತಿಲ್ವಲ್ಲ ಅಂತ ಇಲ್ಲಿ ಕರ್ಣ ಹೇಳ್ಬೇಕಾದ್ರೆ ಅಂದ್ರೆ ಅಂತ ಭರತ್ ಹೇಳ್ತಾರೆ. ನೋಡು ಭರತ್, ನಮ್ಮಿಬ್ರು ಮಧ್ಯೆ ಸಮಸ್ಯೆ ಎಲ್ಲ ಪರಿಹರಿತಿದೆ, ಹಾಗಂತ ಅವರು ನನ್ನನ್ನ ಲವ್ ಮಾಡ್ತಿದ್ದಾರೆ ಅಂತಲ್ಲ, ಅವ್ರಿಗೆ ನನ್ ಮೇಲೆ ಗೌರವ ಇದೆ ಅಷ್ಟೇ, ಆದ್ರೆ ಪ್ರೀತಿ ಇಲ್ಲ ಅಂತ ಇಲ್ಲಿ ಕರ್ಣ ಹೇಳ್ಬೇಕಾದ್ರೆ ಇಲ್ಲಿ ಅದು ಹೇಳ್ತಾರೆ, ಸಾಹಿತ್ಯನ ನೀನ್ ಲವ್ ಮಾಡ್ತೀರಿ, ಆದ್ರೆ ಸಾಹಿತ್ಯ ಅವರು ನಿನ್ನ ಲವ್ ಮಾಡ್ತಿಲ್ಲ ಅಲ್ವಾ, ಆದ್ರೆ ನಿನಗ್ ಮಾತ್ರ ನಿನ್ಗೆ ನಿನ್ ಮೇಲೆ ಅವ್ರಿಗೆಲ್ಲ ಊಟಿಲ್ಲ, ಯಾಕೆ ದುಡ್ಡು ಇದೇನೋ ಒಂಥರ ಮ್ಯಾಕ್ಸ್ ಫಾರ್ಮುಲಾ ಇದ್ದಂಗಿದೆಯಲ್ಲ ಅಂತ ಇಲ್ಲಿ ಅದು ಕರ್ಣಂಗೆ ಹೇಳ್ತಾರೆ. ಪ್ರೀತಿ ಅಂತ ಎಲ್ಲಾ ಕಡೆ ಇರುತ್ತೆ ಅದು, ಆದ್ರೆ ಅದು ನಿಸ್ವಾರ್ಥ ಪ್ರೀತಿ ಆಗಿರ್ಬೇಕು, ಅವರು ನನ್ನನ್ನ ಪ್ರೀತಿ ಮಾಡ್ಲೇಬೇಕು ಅಂತ ನಾನ್ ಹೇಳೋದು ಅದು ಸ್ವಾರ್ಥ ಆಗುತ್ತೆ, ನಿಮ್ಗೂ ನಿಜವಾದ ಪ್ರೀತಿ ಆದಾಗ ಎಲ್ಲ ಅರ್ಥ ಆಗುತ್ತೆ ಅಂತ ಕರ್ಣ ಹೇಳ್ತಾರೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಅಲ್ಲಿಂದ ಹೆದ್ದೊಟ್ಟೋದ್ರೆ ಇಲ್ಲಿ ಭರತ್ ಮಾತ್ರ ಯೋಚನೆ ಮಾಡ್ಬೇಡಣ, ನಿನ್ ಮನ್ಸಲ್ಲಿ ಯಾರ ಮೇಲೆ ನಿಂಗೆ ಪ್ರೀತಿ ಇದೆಯೋ ಹಾಗೆ ಅವ್ರ ಮನ್ಸಲ್ಲಿ ನಿನ್ ಪ್ರೀತಿ ಬರತರ ನಾವು ಮಾಡ್ತೀವಿ ಅಂತ ಇಲ್ಲಿ ಭರತ್ ಹಾಗೂ ಅದು ಅವರು ಮಾತಾಡ್ಕೋತಿರ್ತಾರೆ. ಆ ಕಡೆ ಸಾಹಿತ್ಯ ಅವರು ಅನುರಾಧ ಮಿಸ್ ಮನೆಗೆ ಹೊರಟೆ ಹೋಗ್ತಾರೆ. ಇನ್ನೇನು ಅನುರಾಧ ಮಿಸ್ ಅವರು ಬಾಕ್ಲಾಕೊಂಡು ಹೋಗ್ಬೇಕಾದ್ರೆ ಸಾಹಿತ್ಯ ಅವ್ರು ನೋಡಿ ಶಾಕ್ ಆಗ್ಬಿಡುತ್ತೆ. ಏನ್ ಸಾಹಿತ್ಯ ಇಲ್ಲಿ ಅಂತ ಅನುರಾಧ ಮಿಸ್ ಹೇಳಿದಾಗ, ಏನ್ ಮೇಡಮ್ ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲೇ ಇಲ್ವಲ್ಲ ಅಂತ ಸಾಹಿತ್ಯ ಕೇಳ್ತಾರೆ.
ಅದಕ್ಕೆ ನಾನು ನೇರವಾಗಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಸಾಹಿತ್ಯ ಹೇಳ್ತಾರೆ. ಉತ್ತರನ ಏನ್ ಉತ್ತರ ಸಾಹಿತ್ಯ ಎಲ್ಲ ಹೇಳದ್ನಲ್ಲಮ್ಮ ಅಂತ ಇಲ್ಲಿ ಅನುರಾಧ ಮಿಸ್ ಹೇಳಿದಾಗ, ಆ ಮನೇಲಿ ನನ್ಗೆ ಕರ್ಣಂಗೆ ಅಪಾಯ ಇದೆ ಅಂತ ಹೇಳ್ತಿದ್ರಲ್ಲ ಮೇಡಮ್, ಏನ್ ಅಪಾಯ, ಯಾರಿಂದ ಅಪಾಯ ಅಂತ ಸಾಹಿತ್ಯ ಪ್ರಶ್ನೆ ಮಾಡ್ಬೇಕಾದ್ರೆ, ಅಯ್ಯೋ ನೀನು ಮತ್ತೆ ಕರ್ಣ ಹುಷಾರಾಗಿರ್ಬೇಕು ಅಂತ ಹೇಳಿದೆ ಅಷ್ಟೇ ಕಣಮ್ಮ, ಅದಕ್ಕೋಸ್ಕರ ಇಲ್ಲಿ ಬಂದ್ಯಾ ಅಂತ ರಾಧಾ ಮಿಸ್ ಹೇಳ್ಬೇಕಾದ್ರೆ, ರಾಧಾ ಮಿಸ್ ನಾನು ನಿಮ್ ಸ್ಟೂಡೆಂಟ್ ರಾಧಾ ಮಿಸ್. ಅಲ್ಲ ಮೇಡಮ್, ನೀವ್ ಯಾಕೆ ಸುಳ್ಳು ಹೇಳ್ತಿದ್ದೀರಾ, ಸುಳ್ಳು ಹೇಳೋದು ತಪ್ಪು ಅಂತ ನನ್ಗೆ ಹೇಳ್ಕೊಟ್ಟು ಈಗ ನೀವೇ ಸುಳ್ಳು ಹೇಳ್ತಿದ್ದೀರಲ್ಲ ಅಂತ ಸಾಹಿತ್ಯ ಕೇಳ್ತಾರೆ. ನೀವು ನನ್ನಿಂದ ಅದೇನ್ ಸತ್ಯ ಮುಚ್ಚಿಟ್ಟಿದ್ರೆ ಹೇಳಿ ಮೇಡಮ್ ಅಂತ ಸಾಹಿತ್ಯ ಹೇಳ್ಬೇಕಾದ್ರೆ, ಯಾಕೆ ಸಾಹಿತ್ಯ ಏನೇನೋ ಮಾತಾಡ್ತಿದ್ಯಲ್ಲ, ನಾನೇನು ಮುಚ್ಚಿಟ್ಟಿಲ್ಲ ಅಂತ ರಾಧಾ ಮಿಸ್ ಹೇಳ್ತಾರೆ. ನೋಡಿ ಮೇಡಮ್, ಆ ಮನೇಲಿ ನನ್ಗೆ ಯಾರಿಂದ ಅಪಾಯ ಇದೆ, ನನ್ ಪ್ರಶ್ನೆಗೆ ಉತ್ತರ ಸಿಗೋರ್ಗು ನಾನು ಇಲ್ಲಿಂದ ಹೋಗಲ್ಲ ಮೇಡಮ್ ಅಂತ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾರೆ. ಆ ಮನೇಲಿ ಎಲ್ಲ ಸರಿ ಹೋಯ್ತು ಅಂತ ಅನ್ಕೊಳ್ಳೋಷ್ಟರಲ್ಲಿ ಇನ್ನೊಂದು ಪ್ರಾಬ್ಲಮ್ ಶುರು ಆಗುತ್ತೆ. ಅದ್ರಿಂದ ಮನೆ ವಾತಾವರಣನೇ ಕೆಟ್ಟೋಗುತ್ತೆ. ನನ್ನ ವಿಷಯದಲ್ಲೂ ಹಾಗೆ ಆಗಿತ್ತಮ್ಮ, ಅದೇ ನಾವು ನಿಂಗ್ ಆಗ್ಬಾರ್ದು ಅಂತಾನೆ ಹೇಳಿದ್ದು ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಾರೆ. ಅದ್ ಬಿಟ್ರೆ ಬೇರೆ ಏನು ಇಲ್ಲಮ್ಮ ಅಂತ ಇಲ್ಲಿ ರಾಧಾ ಮಿಸ್ ಹೇಳ್ತಿದ್ರು. ರಾಧಾ ಮೇಡಮ್, ನಿಮ್ಗೆ ಸುಳ್ಳು ಹೇಳಕ್ಕೆ ಬರಲ್ಲ, ನೀವು ಪ್ರಯತ್ನ ಕೂಡ ಮಾಡ್ಬೇಡಿ, ಅದೇನ್ ಸತ್ಯ ಅಂತ ಹೇಳಿ ಮೇಡಮ್. ನಾನು ಆ ಮನೆ ಸೊಸೆ ರಾಧಾ ಮೇಡಮ್, ಆ ಮನೆ ಗುಟ್ಟುಗಳು ನಿಜ ಸತ್ಯ ಎಲ್ಲಾನು ಕೇಳಿಸ್ಕೊಳ್ಳೋ ಅಧಿಕಾರ ನನ್ಗೂ ಇದೆ, ನೀವು ನನ್ನಿಂದ ಏನ್ ಸತ್ಯ ಮುಚ್ಚಿರ್ತಿದ್ದೀರಾ ಅದನ್ನ ಹೇಳಿ ಅಂತ ಇಲ್ಲಿ ಸಾಹಿತ್ಯ ಕೇಳ್ತಾರೆ. ಆಗ ರಾಧಾ ಮಿಸ್ಗೆ ಫ್ಲಾಶ್ ಬ್ಯಾಕ್ ಯೋಚನೆ ಮಾಡ್ತಿರ್ತಾರೆ. ಬೆಂಕಿ ಹಚ್ಕೊಂಡಿದ್ದು ಹಾಗೆ ಅನುರಾಧ ಅವರು ಅರುಂಧತಿ ಅವರು ಪಾಪ ಅಮ್ಮ ಬಿಡಿಸಿದ್ದು ಎಲ್ಲ ಯೋಚನೆ ಮಾಡ್ಕೊಂಡು ನಿನಗೆ ಸಂಬಂಧಪಟ್ಟ ಇರೋ ವಿಷಯ ಬಗ್ಗೆ ಯೋಚನೆ ಮಾಡ್ಬೇಡ ಸಾಹಿತ್ಯ, ಆ ವಿಷಯದಿಂದ ನಿಂಗೆ ಅಪಾಯನೇ ಜಾಸ್ತಿ ಕಣಮ್ಮ, ನಂಗೆ ಕಾಲೇಜಿಗೆ ಲೇಟ್ ಆಯ್ತು ಅಂತ ಇಲ್ಲಿ ಅನುರಾಧ ಮಿಸ್ ಹೋಗ್ತಿರ್ತಾರೆ. ನೀವು ಸತ್ಯ ಮುಚ್ಚಿರ್ತಿದ್ದೀರಾ ಅಂತ ನಂಗೆ ರಾಧಾ ಮಿಸ್ ಗೊತ್ತಿದೆ, ಆ ಮನೆಯವರು ಖುಷಿಯಿಂದ ಇರೋದು ಯಾರಿಗೂ ಇಷ್ಟ ಇಲ್ಲ ಅಂತ ಅಲ್ವಾ ನಿಮ್ಮ ಮಾತಿನ ಅರ್ಥ. ಆ ಮನೆ ಹಿರಿ ಸೊಸೆ ನಾನು ನಮ್ಮ ಮನೆಯವರು ಖುಷಿಯಾಗಿರೋ ತರ ಮಾಡೇ ಮಾಡ್ತೀನಿ, ಅದ್ ಯಾರ ಆಟ ಬಂದ್ರು ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ, ಅದ್ ಯಾರ ಮನೆ ಖುಷಿ ತಡೀತಾರೆ ಅಂತ ನಾನು ನೋಡ್ತೀನಿ ಅಂತ ಇಲ್ಲಿ ಸಾಹಿತ್ಯ ಮನ್ಸಲ್ಲಿ ಅನ್ಕೋತಿದ್ರೆ, ಸಾಹಿತ್ಯ ನಂಗೆ ಟೈಮ್ ಆಗ್ತಿದೆ ಕಣಮ್ಮ ಅಂತ ಇಲ್ಲಿ ರಾಧಾ ಮಿಸ್ ಹೇಳಿ ಸಾಹಿತ್ಯ ಅವ್ರು ಆಚೆ ಹೋಗ್ತಾರೆ. ಇಲ್ಲಿ ರಾಧಾ ಮಿಸ್ ಲಾಕ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಅದು ಅವರು ಚೆನ್ನಾಗಿ ಊಟ ಮಾಡ್ತಿರ್ತಾರೆ. ಅಲ್ಲಿ ಸಾಹಿತ್ಯ ಅವ್ರು ಬಂದಾಗ ಬನ್ನಿ ಸಾಹಿತ್ಯ ಊಟ ಮಾಡ್ಬನ್ನಿ ಅಂತ ಹೇಳಿದಾಗ ಪರವಾಗಿಲ್ಲ ಅದು ಚೆನ್ನಾಗ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಅವರು ಕೆಲ್ಸ ಅಡ್ಗೆ ಕೆಲಸ ಮಾಡೋದು ಎಲ್ಲಾದ್ರು ಊಟ ಆಯ್ತಾ ಅಂತ ಹೇಳಿದಾಗ ಇಲ್ಲಿ ಪ್ರಸನ್ನ ಹಾಗೂ ಆಯಿ ಅವ್ರದ್ದು ಆಯ್ತು ಮೇಡಮ್, ಇನ್ ಮಿಕ್ಕಿದವ್ರು ಊಟ ಮಾಡ್ಬೇಕು ಅಂತ ಅಂತ ಇಲ್ಲಿ ಅಡ್ಗೆ ಮಾಡೋರು ಹೇಳಿದಾಗ, ಯಾಕೆ ಎಲ್ರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡಲ್ವಾ ಅಂತ ಸಾಹಿತ್ಯ ಕೇಳಿದಾಗ, ಅಯ್ಯೋ ಮೇಡಮ್ ಎಲ್ರು ಖುಷಿಯಿಂದ ಊಟ ಮಾಡಿದನ್ನ ನೋಡೇ ಇಲ್ಲ ಮೇಡಮ್, ಅವ್ರ ಪಾಡ್ಗವ್ರು ಇಷ್ಟ ಬಂದ ಟೈಮ್ ಬರ್ತಾರೆ ತಿನ್ಕೊಂಡು ಹೋಗ್ತಾರೆ ಅಷ್ಟೇ ಮೇಡಮ್ ಅಂತ ಇಲ್ಲಿ ಅಡ್ಗೆ ಮಾಡೋರು ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ, ಅಪ್ಪ ಯಾವಾಗ್ಲೂ ಹೇಳ್ತಿದ್ರು ಒಟ್ಟಿಗೆ ಊಟ ಯಾರ್ ಮಾಡಲ್ವಲ್ಲ ಮನೇಲಿ, ಆ ಮನೇಲಿ ಸಂತೋಷ ಇರಲ್ಲ ಅಂತ, ಈ ಮನೇಲಿ ಯಾರಿಗೂ ಸಂತೋಷ ಇಲ್ಲ ಅನ್ಸುತ್ತೆ, ಎಲ್ರು ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ ಎಲ್ರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋ ತರ ಮಾಡ್ಬೇಕು, ನಾನ್ ಮಾಡೇ ಮಾಡ್ತೀನಿ, ಈ ಮನೇಲಿ ಖುಷಿ ನೆಮ್ಮದಿ ಮತ್ತೆ ಬರೋ ತರ ನಾನ್ ಮಾಡ್ತೀನಿ ಅಂತ ಇಲ್ಲಿ ಸಾಹಿತ್ಯ ಮನ್ಸಲ್ಲಿ ಅನ್ಕೋತಾರೆ. ಎಲ್ಲಾರು ಖುಷಿಯಾಗಿರ್ಬೇಕು ಅಂದ್ರೆ ನನ್ ಮೊದಲನೇ ಹೆಜ್ಜೆನೆ ಎಲ್ರು ಒಟ್ಟಿಗೆ ಕೂತಿ ಊಟ ಮಾಡ್ಬೇಕು, ಹಾಗ್ ಮಾಡ್ತೀನಿ ಅಂತ ಸಾಹಿತ್ಯ ಮನ್ಸಲ್ಲಿ ಅನ್ಕೋತಿರ್ತಾರೆ. ಆ ಕಡೆ ಕ್ಯಾಪ್ಟನ್ ಅವರು ಸಾಹಿತ್ಯಗೆ ಕಾಲ್ ಮಾಡಿ ಹೇಗಿದ್ಯಮ್ಮ ಅಂತ ವಿಚಾರಿಸ್ತಿರ್ತಾರೆ. ಇಲ್ಲಿ ಸಾಹಿತ್ಯ ಅವರು ತುಂಬಾನೇ ಚೆನ್ನಾಗಿದ್ದೀನಿ ತಾತ, ಇಲ್ಲಿ ಕರ್ಣ ಅವರು ಹಾಗೂ ಮನೆಯವರು ತುಂಬಾನೇ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಏ ಹಾಗಂತ ಈ ತಾತನ್ ಮಾತು ಕೂಡ ಮಾಡ್ಬೇಡಮ್ಮ ಅಂತ ಕ್ಯಾಪ್ಟನ್ ಹೇಳ್ತಾರೆ. ಆಮೇಲೆ ವೆಂಕಿ ಅವರಲ್ಲಿ ಬಂದು ಯಾರು ಸಾಹಿತ್ಯನ ಒಂದ್ ನಿಮಿಷ ಕೊಡಿ ನಾನ್ ಮಾತಾಡ್ತೀನಿ ಅಂತ ಹೇಳಿದಾಗ ಇಲ್ಲಿ ವೆಂಕಿ ಅವರು ಹಾಗೆ ನಿಂತಿರ್ತಾರೆ. ಆಗ ಅಲ್ಲಿಗೆ ಸ್ವರೂಪ್ ಬಂದು ಕ್ಯಾಪ್ಟನ್ ನಾನು ಕೊಡಿ ಅಕ್ಕನ ಜೊತೆ ಮಾತಾಡ್ತೀನಿ ಅಂತ ತಗೊಂಡು ಹೋಗ್ತಾರೆ. ಇಲ್ಲಿ ಸ್ವರೂಪ್ ಹಾಗೂ ಸಾಹಿತ್ಯ ಮಾತಾಡ್ತಿರ್ತಾರೆ. ಆ ಕಡೆ ವೆಂಕಿ ಅವರು ಕ್ಯಾಪ್ಟನ್ ಇಬ್ರು ಮಾತಾಡ್ತಿರ್ತಾರೆ. ಇಲ್ಲಿ ವೆಂಕಿ ಅವ್ರು ಹೇಳ್ತಾರೆ, ಕ್ಷಮೆ ಕೇಳಬೇಕಾಗಿತ್ತು ಅದಕ್ಕೋಸ್ಕರ ಮಾತಾಡ್ತಿದ್ದೀನಿ ಅಂತ ಹೇಳಿದಾಗ, ಏನು ನೀನ್ ಮಾಡಿರೋ ತಪ್ಪಿಗೆ ಕ್ಷಮೆನ, ಯಾವುದೇ ಕಾರಣಕ್ಕೂ ನೀನ್ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ ಸಿಗಲ್ಲ ಅಂತ ಇಲ್ಲಿ ಕ್ಯಾಪ್ಟನ್ ಹೇಳ್ತಾರೆ. ಏನ್ ಕ್ಯಾಪ್ಟನ್ ಈ ತರ ಮಾತಾಡ್ತಿದ್ರೆ, ಹಾಗಂತ ಸಂಬಂಧಗಳನ್ನ ಕಳ್ಕೊಳಕ್ಕಾಗುತ್ತಾ, ಎಷ್ಟೇ ಆದ್ರೂ ನನ್ ಮಗಳಲ್ವಾ ಅಂತ ಹೇಳಿದಾಗ, ಏನೋ ನಿನ್ ಮಗಳ, ಯಾವ ಮಗಳು, ಮಗಳು ಯಾರು ಈ ತರ ಜೂಜಲ್ಲಿಟ್ಟು ಪಣಕಿಟ್ಟು ಸೋಲ್ತಾರ ಅಂತ ಕ್ಯಾಪ್ಟನ್ ಬೈತಾರೆ. ಅಲ್ಲ ಪಾಪ ಅವ್ಳು ಯೋಗಕ್ಷೇಮ ವಿಚಾರಿಸ್ಕೋತೀನಿ, ಫೋನ್ ಕೊಡಿ ಅಂತ ಕೇಳಿದಾಗ, ಏನು ಬೇಡ, ಬೇಕಾದ್ರೆ ನಾನೇ ಹೋಗಿ ಒಂದೆರಡು ದಿನ ನೋಡ್ಕೊಂಡ್ ಬರ್ತೀನಿ, ಆಮೇಲೆ ಬಂದ್ ನಿಂಗೆ ಹೇಳ್ತೀನಿ ಅಂತ ಕ್ಯಾಪ್ಟನ್ ವೆಂಕಿಗೆ ಹೇಳ್ತಾರೆ. ಆ ಕಡೆ ಕರ್ಣ ಅವರು ಯಾರ ಜೊತೆ ಫೋನ್ ಅಲ್ಲಿ ತುಂಬಾ ಕೋಪ ಮಾಡ್ಕೊಂಡು ಮಾತಾಡ್ತಿದೆ. ಇಲ್ಲಿ ಅದು ಹಾಗೂ ಭರತ್ ಅವರು ಬಚ್ಚಿಟ್ಕೊಂಡು ನೋಡ್ಕೊಂಡು, ಏನೋ ದೊಡ್ಡ ಕರ್ಣ ಹಿಂಗೆ ಕೋಪ ಮಾಡ್ಕೊಂಡಿದ್ರೆ ಪ್ರೀತಿ ಎಲ್ಲ ಹುಟ್ಟುತ್ತೆ, ಇವರಿಬ್ರು ಮತ್ತೆ ಎಷ್ಟೊತ್ತರು ಕೋಪ ಮಾಡ್ಕೊಂಡು ಬಿಸ್ನೆಸ್ ಅದು ಇದು ಅಂತ ಮಾತಾಡ್ತಿರೋ ಪ್ರೀತಿ ಹೆಂಗ್ ಹುಟ್ಟುತ್ತೆ ಅಂತ ಅದು ಹೇಳ್ತಾರೆ. ಆಗ ಭರತ್ ಅವರು ಬಾ ಅದು ನಾವು ಪ್ಲಾನ್ ಮಾಡೋಣ ಅಂತ ಪ್ಲಾನ್ ಮಾಡ್ತಿರ್ತಾರೆ. ಹೇಗಾದ್ರೂ ಮಾಡಿ ಅವರಿಬ್ರು ಮತ್ತೆ ಲವ್ ಬರ್ಬೇಕು, ಹೇಗ್ ಮಾಡೋದು ಅಂತ ಹೇಳಿದಾಗ ಇಲ್ಲಿ ಅದು ಅವರು ಪ್ಲಾನ್ ಕೊಡ್ತಾರೆ. ಮುಂಚೆ ಎಲ್ಲ ಲೆಟರ್ ಕೊಡ್ತಿದ್ರು ಲವ್ ಲೆಟರ್, ಹಾಗೆ ನಾವು ಇಲ್ಲಿ ಸಾಹಿತ್ಯ ಕರ್ಣ ಅವ್ರಿಗೆ ಅವರಿಬ್ರು ಕೊಟ್ಟಿರೋ ತರ ಲೆಟರ್ ಬರೆಯೋಣ ಅಂತ ಹೇಳಿದಾಗ ಭರತ್ ಅವರು, ಅಯ್ಯೋ ಲೆಟರ್ ನಂಗೆಲ್ಲ ಬರೆಯಕ್ ಬರಲ್ಲ ಕಣೋ, ನಾನೇ ಎಕ್ಸಾಮ್ ನ ಪಕ್ಕದವ್ರ ಹತ್ರ ನೋಡ್ಕೊಂಡ್ ಬರ್ತಿದೀನಿ, ಅದೆಲ್ಲ ಆಗಲ್ಲ, ಇನ್ಯಾರು ಬರೀತಾರೆ ಅಂತ ಗ್ರೀಷ್ಮ ಅವ್ರ ಎಂಟ್ರಿ ಆಗಿ ನಾನ್ ಬರೀತೀನಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಭರತ್ ಹಾಗೂ ಅದು ಅವ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.